ಅಂದರೆ ಒಂದು ಪಾಸಿಟಿವ್ ವೈಪಲ್ಲೇ ಯಾವತ್ತು ಇರ್ತೀರಿ. ಯಾವತ್ತಾದರೂ ಅಪ್ಪ ಇಂಡಸ್ಟ್ರಿ ಬಿಟ್ಟು ಬೇರೆ ಏನೋ ಮಾಡೋಣ ಅಂತಿದ್ರೆ ಶಿವಣ್ಣ ಏನು ಮಾಡ್ತಾ ಇರ್ತಿದ್ರು? ಜೊತೆಗೆ ಯಾವ ಥರ ಹಂಗೆ ಅನ್ಸ್ಬಿಡ್ತಾ ಅಣ್ಣ ಒಂದು ಪಾಯಿಂಟಲ್ಲಿ?
ನಾನು ಹಂಗಂದ್ರೂ ಇಂಡಸ್ಟ್ರಿ ಬಿಡಲ್ಲ ನಾನು. ಯಾಕಂದರೆ ಅದೊಂದು ಪ್ರೀತಿ ವಿಷಯ, ಅದೊಂದು ಇನ್ನು ಏನು ಗೆದ್ದಿದ್ದೀನಿ ಅಂದರೆ ಅದೊಂದು ಗೆದ್ದಿದ್ದೀನಿ. ಅದು industry. I think it's my heart and it's my soul always. Industry is my heart ಅಷ್ಟೇ.
ಖಂಡಿತ ಕನ್ನಡ ಚಿತ್ರೋದ್ಯಮ ಇವತ್ತು ಒಂದು ಸನ್ನಿವೇಶಕ್ಕೆ ಸಂದರ್ಭಕ್ಕೆ ಸಾಕ್ಷಿ ಆಗುತ್ತೆ ಅಂತಂದರೆ ದೊಡ್ಡ ಮನೆಯ ಕೊಡುಗೆ ಯಾವಾಗಲೂ ಕೂಡ ಇದೆ. ಸೊ ಈ ಹಂತಕ್ಕೆ ಅಂದರೆ ಒಬ್ಬ ಸ್ಟಾರ್ ನಟರು ಇಲ್ಲ ಅಂದಾಗ ಇಂಡಸ್ಟ್ರಿಯಲ್ಲಿ ಎದುರಿಸುವಂಥ ಸಮಸ್ಯೆಗಳು, ಯಾಕಂದರೆ ಅಪ್ಪು ಸರ್ ಆಗಿರ್ಬೋದು, ಈ ಥರದ್ದು ಘಟನೆಗಳನ್ನು ನೋಡಿದಾಗ ಹೇಗೆ ಅನಿಸುತ್ತೆ?
ಆಗುತ್ತೆ ನೋವು ಎಲ್ಲದರಲ್ಲೂ ಇರಬೇಕಮ್ಮ. ಒಂದು ಸುಖ ಇರಬೇಕಂದ್ರೆ ಒಂದು ದುಃಖ ಇರಲೇಬೇಕು. ಯಾಕಂದರೆ ಅದೇ ಜೀವನದ ಒಂದು ಏನಂತೀವಿ ಪಾಠ, ನಿಯಮ. ಸೊ ಅದ್ರ ಪ್ರಕಾರ ನೋಡಿದ್ರೆ ಎಲ್ಲ ಫೇಸ್ ಮಾಡಬೇಕಾಗತ್ತೆ. ಯಾಕಂದ್ರೆ we have to face and go. ಯಾಕಂದರೆ ನಾವೇ ಇಂಡಸ್ಟ್ರಿ ಅಲ್ಲ, ಇಂಡಸ್ಟ್ರೀಲಿ ಸಾಕಷ್ಟು ಜನ ಬರಬೇಕು, ಹೊಸಬ್ರು ಬರಬೇಕು, ಹೊಸಬ್ರಿಗೆ ಅವಕಾಶ ಮಾಡಿಕೊಡ್ಬೇಕು, ದಾರಿ ಮಾಡಿಕೊಡ್ಬೇಕನ್ನೋ ನಮ್ಮ ಆಸೆ. ಅದಕ್ಕೋಸ್ಕರ ನೋಡಿ ಇವಾಗ ಗೀತಾ ಪಿಕ್ಚರ್ಸ್ ನಾವು ನನ್ನ ತಂಗಿ ಮಗನ ಪಿಕ್ಚರ್ ಮಾಡ್ತಾಯಿದ್ದೀವಿ, ಧಿರೇಂದು, ಆಮೇಲೆ ನಿವಿ ಒಂದು ಶ್ರೀಮುತ್ತುಲಿ ನಿವಿ ನೋಡ್ಕೊತಾ ಇದ್ದಾರೆ ಅವರು. ಇವಾಗ ಫೈರ್ ಫ್ಲೈ ಅಂತ ಮಾಡಿದ್ರು, ಇವಾಗ ಇನ್ನೊಂದು ಕಥೆ ಕೇಳ್ತಾ ಇದ್ದಾರೆ. ಅದು ಹೊಸಬ್ರಿಗೆ ಒಂದು ಅವಕಾಶ ಕೊಡಬೇಕು. ಅದಕ್ಕೋಸ್ಕರ ಹೊಸಬ್ರು ಬರಬೇಕಾದ್ರೆ ನಾನೇ ಮಾಡೋದಲ್ಲ, ಅದಕ್ಕೆ ಗೀತಾ ಪಿಕ್ಚರ್ಸ್ಲಿ ಇವಾಗ ಇವ್ರು ಮಾಡಬೇಕು, ಇನ್ನೊಂದು ಬೇರೆಯವ್ರ ಸಿನಿಮಾನು ಮಾಡಬೇಕಂತ ಒಂದು ಆಸೆ ಇದೆ, ಮಾಡ್ತಾ ಇರ್ತೀವಿ ಅದನ್ನು.
ಶಿವಣ್ಣ ನಮಗಂತೂ ಅನಿಸಿದೆ, ಎಲ್ರಿಗೂ ಅನಿಸಿದೆ, ಯಾಕೆ ಶಿವಣ್ಣ ಇಷ್ಟು ಸಿಂಪಲ್ ಆಗಿದ್ದಾರೆ ಯಾವಾಗ ಕೂಡ? ನಿಮಗೆ ಯಾವತ್ತಾದರೂ ಈ ಸಿಂಪ್ಲಿಸಿಟಿ ಬೇಡಪ್ಪ ಅಂತ ಅನ್ಸ್ಬಿಡ್ತಾ ಹೇಗೆ ಯಾಕಿರ್ತೀರಿ ಅಂತ?
ಇಲ್ಲ ಇಲ್ಲ ಸಿಂಪಲಾಗಿದ್ದರೆ ಎಲ್ಲರ ಹತ್ರ ಮಾತಾಡೋಕ್ಕಾಗತ್ತಮ್ಮ, ಇಲ್ಲಾಂದರೆ ಯಾರ ಹತ್ರ ಮಾತಾಡೋಕ್ಕಾಗಲ್ಲ. ಇವಾಗ ನಿಮ್ಮ ಹತ್ರ ಮಾತಾಡ್ತಿದ್ದ ನಾನು, ಹಿಂಗೆ ತಳ್ಬಿಟ್ಟು ಹೋಗ್ತಾ ಇದ್ದಲ್ವಾ, ಬೇಡ. ಎಲ್ಲರೂ ಬೇಕಲ್ಲಮ್ಮ, ಇವರು ಬೇಕು ಅವರು ಬೇಕು, ಎಲ್ಲ ತಪ್ಪುಗಳದೇ ಜೀವನ ಅಲ್ಲಮ್ಮ. ಅದು ಬೇಡ ಅಂತ ಬಿಟ್ಬಿಟ್ರೆ ಅದು ಮನುಷ್ಯನ ಲೈಫ್ ಅಲ್ಲಲ್ಲಮ್ಮ. We have to enjoy everything. ಮನುಷ್ಯನ ಜೀವನೇ ಒಂದು ಗಿಫ್ಟು. ಆ ಗಿಫ್ಟ್ನ ಬಂದ್ಬಿಟ್ಟು ನೀವು ಮನೇಲೇ ಇಟ್ಕೊಂಡು ಲಾಕ್ ಮಾಡ್ಕೊಂಡು ಕೂತ್ಕೊಳ್ಳೋಕ್ಕಾಗತ್ತೆ. ಆ ಗಿಫ್ಟ್ನ ಎಲ್ಲರ ಮುಂದೆ ತೋರಿಸ್ಬೇಕು, ಎಲ್ಲರ ಮುಂದೆ ಬರಬೇಕು, ಅದು ಪಾಸಿಟಿವ್ ರೀತಿಲಿ ಹೋಗ್ಬೇಕು. ಅವಾಗಲೇ ನಾವು ಈ ಬದುಕೋದೇ ಸೊಸೈಟಿಲಲ್ಲಮ್ಮ. ಸೊಸೈಟಿ ಬದುಕಬೇಕಂದ್ರೆ ಎಲ್ಲರೂ ನೋಡಬೇಕಲ್ಲಮ್ಮ. ಬರೀ ಕೆಲವ್ರು ಮಾತ್ರ ನೋಡ್ತೀವಿ, ಕೆಲವ್ರು ಮಾತ್ರ ನೋಡೋದು ಅಂದರೆ ಹೆಂಗೆ ಸತ್ಯ ಅದು? ಅದರಲ್ಲಿ ಬರುತ್ತೆ ಏನೋ ಕಷ್ಟ, ಸುಖ, ನೋವು, ಆಮೇಲೆ ಗಲಾಟೆಗಳಾಗುತ್ತೆ. ಅದೆಲ್ಲ ಫೇಸ್ ಮಾಡ್ಕೊ, ಅದೆಲ್ಲ ಇದ್ರೇ ಜೀವನ. ಎಲ್ಲ ಬರೀ ಆ ಪ್ರೀತಿ ಅಂದ್ಬಿಟ್ರೆ ಅದು ಕಷ್ಟ. ಆ ಪ್ರೀತಿ ಒಂದೊಂದ್ಸಲ ಡೌಟ್ ಬಂದ್ಬಿಡುತ್ತೆ, ಅದು ನಿಜವಾದ ಪ್ರೀತಿನ ಇಲ್ವಂತ ಡೌಟ್ ಬಂದ್ಬಿಡುತ್ತೆ. ಅದು ಸ್ವಲ್ಪ ಜಗಳ ಇರಬೇಕು, ಕೋಪ ಇರಬೇಕು, ಕೋಪ ನಮಗೂ ಬರಬೇಕು, ಅವ್ರಿಗೂ ಬರಬೇಕು, ಅದೇ ಲವ್ ಅಷ್ಟೇ.
ಫೈನಲ್ ಒಂದು ಸಂದರ್ಭ ಅಂದರೆ ಇಂಡಸ್ಟ್ರಿದು ಯಾವುದೇ ವಿಚಾರ ಇದ್ದರೂ ನೀವು ನಿಮ್ಮದೇ ಆಗಿರ್ತಕ್ಕಂಥ ಒಂದು ಅಭಿಪ್ರಾಯ ಹೇಳ್ತೀರಿ. ಅಂದರೆ ಈ ಕನಕಪುರ ಶ್ರೀನಿವಾಸ್ ಅವರು ಮಾತಾಡಿ ನಿಮ್ಮನ್ನು ನೆನ್ಸ್ಕೊಂಡ್ರು ಬೇರೆ ರೀತಿಯಲ್ಲಿ, ಅಂದರೆ ಶಿವಣ್ಣ ಮತ್ತು ಗೀತಕ್ಕ ಅವ್ರನ್ನ ಯಾವತ್ತೂ ನಾನು ಮರೆಯಲ್ಲ ಅನ್ನೋಂಥ ರೀತಿಯಲ್ಲಿ ನಿನ್ನೆ ಮಾತನಾಡಿದರು. ಸೊ ಈಗ ಒಂದು ಸಂದರ್ಭಕ್ಕೆ ಅಂದರೆ ಸಿನಿಮಾ ಮಾಡೋಕೆ ಏನೇನೋ ವಿಚಾರಗಳಿರುತ್ತೆ, ಕಮಿಟ್ಮೆಂಟ್ಸ್ ಇರುತ್ತೆ, ಬಟ್ ಅದು ಆಗದೇ ಇರುವಾಗ ಈ ರೀತಿಯ ಮಾತುಗಳನ್ನು ಆಡೋದು ಅದು ಇಂಡಸ್ಟ್ರಿ ಮೇಲೆ ಹೇಗೆ ಪರಿಣಾಮ ಬೀರುತ್ತೆ ಅಂತ?
ನಾ ಹೇಳ್ತೀನಲ್ಲಮ್ಮ, ಅವ್ರು ಯಾರ ಹತ್ರ ನೆಗ್ಲೆಕ್ಟ್ ಮಾಡಿಬಿಟ್ರೆ ತುಂಬ ಈಸಿ. ಫಸ್ಟ್ ನೀವು ನೆಗ್ಲೆಕ್ಟ್ ಮಾಡಿ, ಅವಾಗೆಲ್ಲ ನೆಗ್ಲೆಕ್ಟ್ ಆಗುತ್ತೆ.
Thank you. S, ಇದಿಷ್ಟು ಸೆಂಚುರಿ ಸ್ಟಾರ್ Shivarajkumar ಅವರ ಮಾತಾಗಿರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ಗಿರೀಶ್ ಜೊತೆ ಮಾಲ್ತೇಶ್ ಜಗ್ಗಿನ್, TV9 Bengaluru.